ಎಚ್ಚರಿಕೆ ಕೊಡ್ತೀರಾ ಅಂತ? ಬೇರೆ ಈ ಥರ ಅಶ್ಲೀಲ ಮೆಸೇಜ್ ಮಾಡೋದು ನಿಮಗೆ ಅಂತಲ್ಲ, ಬೇರೆ ಯಾರಿಗಾದರೂ ಕೂಡ ಮಾಡಿದರೂ ಕೂಡ ಇದು ಒಂದು ರೀತಿಯಲ್ಲಿ ಅಪರಾಧ ಕೂಡ.
ಕೊಡ್ತೀವಿ ರೀ.
ಸೊ ಯಾರಾದರೂ ಕೂಡ ಏನಾರು ಆದರೆ ನೇರವಾಗಿ ಏನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುವಂಥ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ.
ಅದನ್ನು ಹೇಳ್ತೀನಿ ರೀ. ಯಾಕಪ್ಪ ಅಂತಂದ್ರೆ ಈಗ ಮನ್ಯಾಗ ಒಂದು ಹುಡುಗಿನೇ ಆಗಲಿ ಹುಡುಗನೇ ಆಗಲಿ ಒಂದು ಕೆಟ್ಟ ಕೆಟ್ಟ ಮೆಸೇಜ್ಗಳು ಬರ್ತಿರ್ತಾವೆ. ನಿಮ್ಮ ಮನ್ಯಾಗ ಯಾರು ಅಣ್ಣನಾಗಲಿ ತಮ್ಮನಾಗಲಿ ಗಂಡನಾಗಲಿ ತೋರಿಸ್ರಿ ಅವರಿಗೆ. ನೀವು ಅದನ್ನು ಆ್ಯಪ್ ಯೂಸ್ ಮಾಡ್ತೀರಪ್ಪ ಅಂದ್ಮ್ಯಾಗ ಅವ್ರು ನೋಡೋವಂಥ ಅಧಿಕಾರ ಅವ್ರಿಗೂ ಇರ್ತೈತಿ. ಈ ರೀತಿ ಮಾಡತ್ತಾರಂತ ಅವ್ರಿಗೆ ಹೇಳ್ರಿ. ಹೋಗಿ ನೀವು ಹೋಗಿ ಹೊಡೆದು ಬಡದು ಮಾಡೋಕ್ಕಿಂತ ಮುಂಚೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತೀವಿ, ಅವ್ರಿಗೊಂದು ಮಾತು ತಿಳಿಸ್ರಿ. ತಿಳಿಸಿ ಅವರು ರಿಯಾಕ್ಷನ್ ತೊಗೊಳ್ಳಿಲ್ಲ ಅಂದ್ರೆ ನಿಮ್ಮ ಕೈಯಾಗ ಏನಾಗತ್ತೆ ಅದನ್ನು ನೀವು ಮಾಡಿರಿ. ಹಾಂ, ಅಲ್ಲ ನೀವು <laughs> ಹಾಂ ತಿಳಿಸ್ಕೊಂಡೇನ ಹೇಳ್ಕೊರಿ ಅಂದ್ರೆ ಅವರು ತಿಳ್ಕೊತಾರೆ.
ಈ ಥರ ಒಂದು ತಿಳಿಸ್ಬೇಕು ಅನ್ನೋದು.
ನೀವು ಅದೂ ಆಗಲಿಲ್ಲಪ್ಪ ಅಂತಂದ್ಮ್ಯಾಗ ಯಾಕೆ ಮೊದ್ಲು ಬೇಕಾಗಿದ್ದು ಮನ್ಯಾಗಿನವ್ರ ಸಪೋರ್ಟ್ ಬೇಕು ರೀ ಇದಕ್ಕೆಲ್ಲ. ಅವ್ರ ಸಪೋರ್ಟ್ ಇಲ್ಲಂದ್ರೆ ಆಗೋದಿಲ್ಲ. ಈಗ ನಾವು ಹೆಂಗೆ ಧೈರ್ಯ ಮಾಡಿ ನಾವು ನಿಂತ್ವಿ ಅಂದ್ರೆ ನಿಮ್ಮ ಮನ್ಯಾಗಿನವ್ರು ನೀವು ಧೈರ್ಯ ಮಾಡಿ ನಿಂದ್ರಿ, ಯಾವುದಕ್ಕೂ ಹೆದರಬ್ಯಾಡ್ರಿ ಇಂಥವ್ರಿಗೆ. ಇಂಥವ್ರು ನೀವು ಎಷ್ಟು ದೂರ ಹೊಡೆದು ಜಲ್ದಿ ಓಡಿಸ್ತೀರಿ ಅಷ್ಟು ನಿಮ್ಗೆ ಒಳ್ಳೇದಾಗತ್ತೆ ಅಂತ ನಾ ಹೇಳ್ತೀನಿ ರೀ.
ಅಂದ್ರೆ ಮೇಡಮ್, ಈಗ ಕೆಲವು ಹೆಣ್ಮಕ್ಳಿಗೆ ಅಶ್ಲೀಲ.